ವೀಕ್ಷಕರೇ, ಈ ಎರಡು ಲವಂಗದಿಂದ ನೀವು ಇಚ್ಛೆ ಪಟ್ಟವರನ್ನು ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು ವೀಕ್ಷಕರೇ. ಅದಕ್ಕೆ ಬೇಕಾಗಿರುವಂಥದ್ದು ಎರಡು ಲವಂಗ ಬೇಕು ವೀಕ್ಷಕರೇ. ಈ ಎರಡು ಲವಂಗ ಮತ್ತು ಒಂದು ಮಾರ್ಕರ್ ಪೆನ್ನು ಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ಮಾರ್ಕರ್ ಪೆನ್ನು ಮತ್ತು ಲವಂಗದಿಂದ ನೀವು ಇಚ್ಛೆ ಪಟ್ಟವ್ರನ್ನ ನಿಮ್ಮವರನ್ನಾಗಿ ಮಾಡ್ಕೊಳ್ಬೋದು ವೀಕ್ಷಕರೇ. ಅದು ಹೇಗೆ ಅಂತ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ನಿಮ್ಮ ಕಾಲಿನ ಮೇಲೆ ಬರ್ಕೊಂಡ್ರೆ ವೀಕ್ಷಕರೇ, ಅವರು ನಿಮ್ಮವರಾಗುವುದಂತೂ ಸತಸಿದ್ಧ ವೀಕ್ಷಕರೇ. ಇದನ್ನು ಮಾಡುವ ವಾರ ಬಂದು ಮಂಗಳವಾರ ಅಥವಾ ಬುಧವಾರ ಇಲ್ಲ ಶನಿವಾರ ಮಾಡಿದರೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ವೀಕ್ಷಕರೇ. ಇದು ಸತಸಿದ್ಧ ಮತ್ತು ಸುಲಭವಾಗಿ ಮಾಡುವಂತಹ ಒಂದು ತಂತ್ರ ವೀಕ್ಷಕರೇ. ಇದನ್ನು ಮಾಡಲಿಕ್ಕೆ ಮೊದಲಿಗೆ ಇದನ್ನು ಮಾಡಬೇಕಾದ್ರೆ ಒಳ್ಳೆಯ ಮನಸ್ಸಿಟ್ಟು ಮಾಡಿ ವೀಕ್ಷಕರೇ. ಒಳ್ಳೆಯ ಮನಸ್ಸಿದ್ದರೆ ಮಾರ್ಗ ಅಂತಾರಲ್ಲ, ಹಾಗೆ ಮನಸ್ಸಿಟ್ಕೊಂಡು ಮಾಡಿದರೆ ಇದರ ಫಲ ನಿಮಗೆ ಸಿಗುತ್ತೆ ವೀಕ್ಷಕರೇ. ಮೊದಲಿಗೆ ನಿಮ್ಮ ಕಾಲಿರುತ್ತಲ್ಲ ವೀಕ್ಷಕರೇ, ಎಡಗಾಲ್ ಮೇಲೆ ಒಂದು ಸರ್ಕಲ್ ರೀತಿ ಮಾರ್ಕರ್ ಪೆನ್ನಿಂದ ಒಂದು ಚಿತ್ರವನ್ನು ಅಥವಾ ಸರ್ಕಲನ್ನು ಹಾಕಿ ವೀಕ್ಷಕರೇ. ಈ ಸರ್ಕಲ್ ಹಾಕುವಾಗ ಆ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ವೀಕ್ಷಕರೇ, ಅಂದರೆ ನೀವು ಇಚ್ಛೆ ಪಟ್ಟಂಥ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಈ ಒಂದು ಸರ್ಕಲನ್ನು ರಚಿಸಬೇಕಾಗುತ್ತೆ ವೀಕ್ಷಕರೇ. ಬ್ಲ್ಯಾಕ್ ಮಾರ್ಕರ್ ಪೆನ್ನೇ ಆಗಬೇಕು ವೀಕ್ಷಕರೇ. ಅದರಿಂದ ಈ ಒಂದು ಸರ್ಕಲನ್ನು ರಚಿಸಿ ವೀಕ್ಷಕರೇ. ಈ ಸರ್ಕಲ್ ಒಳಗಡೆ ನೀವು ಇಚ್ಛೆ ಪಟ್ಟವರ ಹೆಸರು ಬರೀಬೇಕಾಗುತ್ತೆ ವೀಕ್ಷಕರೇ. ನೀವು ಯಾರನ್ನ ಇಷ್ಟಪಟ್ಟಿರ್ತೀರಾ ಅವ್ರ ಹೆಸರನ್ನ ಮೊದಲಿಗೆ ಬರೀರಿ ವೀಕ್ಷಕರೇ. ನೀವು ಯಾರನ್ನಾರು ಇಷ್ಟಪಟ್ಟಿದ್ರೆ ಅವ್ರ ಹೆಸರನ್ನ ಮೊದಲು ಮೇಲ್ಭಾಗದಲ್ಲಿ ಬರೀಬೇಕಾಗುತ್ತೆ ವೀಕ್ಷಕರೇ. ರೋಸಾ ಅಥವಾ ರಂಜು ಅಂತ ಬರ್ಕೊಳ್ಳಿ ವೀಕ್ಷಕರೇ. ಪ್ಲಸ್ ಚಿಹ್ನೆ ಹಾಕಿ ನೀವು ರಮೇಶ್ ಅಂತ ಆಗಿದ್ರೆ ರಮೇಶ್ ಅಂತ ಬರೀರಿ ವೀಕ್ಷಕರೇ. ಸಂಜು ಪ್ಲಸ್ ರಮೇಶ್ ಅಂತ ಬರ್ಕೊಳ್ಬೇಕಾಗುತ್ತೆ. ಮಧ್ಯ ಪ್ಲಸ್ ಚಿಹ್ನೆ ಹಾಕಿ ವೀಕ್ಷಕರೇ. ಇದಿಷ್ಟು ಆದ ನಂತರ ವೀಕ್ಷಕರೇ ಏನು ಮಾಡಬೇಕಂದ್ರೆ, ಆ ಎರಡು ಲವಂಗ ಇರುತ್ತಲ್ಲ ವೀಕ್ಷಕರೇ, ಆ ಎರಡು ಲವಂಗವನ್ನು ನೀವು ಆ ಹುಡುಗಿಯ ಹೆಸರನ್ನು 108 ಬಾರಿ ಪಠಿಸುತ್ತಾ ಆ ಎರಡು ಲವಂಗವನ್ನು ಏನು ಮಾಡಬೇಕಂದ್ರೆ, ಆ ಎರಡು ಅಕ್ಷರಗಳಿರುತ್ತಲ್ಲ ವೀಕ್ಷಕರೇ, ಅಂದರೆ ಅವರ ಹೆಸರಿರುತ್ತಲ್ಲ, ಅಲ್ಲಿ ಒಂದೊಂದು ಲವಂಗನ ಇಡಬೇಕಾಗುತ್ತೆ ವೀಕ್ಷಕರೇ. ಹೇಗೆ ಅಂತ ಅಂದರೆ ವಿಡಿಯೋ ನೋಡಿ ಗಮನವಿಟ್ಟು ಹಾಗೆ ಆ ಎರಡು ಲವಂಗವನ್ನು ಹಾಗೆ ಇಟ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಆ ಅಕ್ಷರದ ಮೇಲೆ ಮೊದಲಿಗೆ ಸಂಜು ಅನ್ನುವ ಅಕ್ಷರದ ಮೇಲೆ ಒಂದು ಲವಂಗವನ್ನು ಇಡಿ. ನಂತರ ಮತ್ತೊಂದು ಲವಂಗವನ್ನು ರಮೇಶ್ ಎನ್ನುವ ಹೆಸರಿನ ಮೇಲೆ ಇಡಬೇಕಾಗುತ್ತೆ ವೀಕ್ಷಕರೇ. ಇಟ್ಟಾದ ನಂತರ ಈ ಒಂದು ಮಂತ್ರವನ್ನು ಪಠಿಸಿ ವೀಕ್ಷಕರೇ. ಓಂ ಸಂಜು ವಶ್ಯಂ ರಮೇಶ್ ಕಾಮದೇವಾಯ್ ಸಂಭೋಗಂ ವಶೀಕರಣ ಅಂತೇಳ್ಬಿಟ್ಟು ಆ ಲವಂಗನ ವೀಕ್ಷಕರೇ ಒಂದು ಲೋಟ ನೀರಿನಲ್ಲಿ ಎಡಗೈಯಿಂದ ಆ ಲವಂಗ ನೀರಿನ ಲೋಟದೊಳಗಡೆ ಬೀಳಬೇಕು ವೀಕ್ಷಕರೇ. ಹಾಗೆ ಆ ನೀರಿನ ಲೋಟದೊಳಗಡೆ ತಳ್ಕೊಳ್ಬೇಕಾಗುತ್ತೆ ಆ ಎರಡು ಲವಂಗವನ್ನು. ತಳ್ಳಿಬಿಟ್ಟು ಏನು ಮಾಡಬೇಕಪ್ಪ ಅಂದರೆ ಆ ಒಂದು ಬರ್ದಿರುವಂಥ ಅಕ್ಷರದ್ದು ಒಂದು ಸ್ವಲ್ಪ ನೀರಲ್ಲಿ ಬಿದ್ದಿರಬೇಕು ಮತ್ತು ಲವಂಗ ಸಹ ನೀರಲ್ಲಿರಬೇಕು ವೀಕ್ಷಕರೇ. ಈ ನೀರು ಮತ್ತು ಲವಂಗವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಆ ಹುಡುಗಿಯ ಮನೆ ಹತ್ರ ಎದುರುಗಡೆ ಬಾಗಿಲ ಹತ್ರ ವೀಕ್ಷಕರೇ ಚೆಲ್ಲಬೇಕಾಗುತ್ತೆ. ಲವಂಗ ಮತ್ತು ನೀರು ಎರಡನ್ನು ಆ ಬಾಗಿಲ ಎದುರುಗಡೆ ಚೆಲ್ಲಿ ವೀಕ್ಷಕರೇ. ಆ ಹುಡುಗಿ ಇರ್ತಾಳಲ್ಲ ವೀಕ್ಷಕರೇ, ಆ ಹುಡುಗಿ ಏನು ಮಾಡ್ತಾಳೆ, ಇದನ್ನು ತುಳ್ಕೊಂಡು ಹೋದಲ್ಲಿ ವೀಕ್ಷಕರೇ ಇದು 100% ಫಲಿತಾಂಶ ಅನ್ನೋದು ಸಿಗುತ್ತೆ ವೀಕ್ಷಕರೇ. ಆ ನೀರನ್ನ ಹುಡುಗಿ ದಾಟಬೇಕು, ಲವಂಗ ಸಹಿತ ಆ ನೀರನ್ನ ಅಡ್ಡಲಾಗಿ ಮನೆಯ ಎದುರುಗಡೆ ಚೆಲ್ಲಿ ವೀಕ್ಷಕರೇ. ಹೇಗೆ ಕುಂಕುಮದಾರತಿ ಮಾಡಿ ದೃಷ್ಟಿ ತೆಗೆದಿರ್ತಾರಲ್ಲ ವೀಕ್ಷಕರೇ, ಹಾಗೆ ಆ ನೀರನ್ನ ಚೆಲ್ಬಿಟ್ಟು ಬನ್ನಿ ವೀಕ್ಷಕರೇ. ಈ ಲವಂಗದ ಮಹಿಮೆ ಅಷ್ಟು ಪವರ್ಫುಲ್ ಆಗಿದೆ ವೀಕ್ಷಕರೇ. ಇದಿಷ್ಟು ಮಾಡಿ ನೋಡಿ ವೀಕ್ಷಕರೇ. ಇನ್ನೂ ಹೆಚ್ಚಿನ ವಿಷಯದ ಬಗ್ಗೆ ತಿಳಿಬೇಕಂದ್ರೆ ನಮ್ಮ ಗುರೂಜಿಗಳ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಅವರಿಗೆ ಒಮ್ಮೆ ಕಾಲ್ ಮಾಡಿ. ಅವರ ನಂಬರ್ 9901225989. ಧನ್ಯವಾದಗಳು ವೀಕ್ಷಕರೇ.